ಮೋಡದ ಮೇಲೆ ತಿನ್ನದ ನೀರು ಎಲ್ಲು ತಾತಾಗಿದೆ ಹೊನ್ನಿನ ಬದೇರು ಮೋಡದ ಮೇಲೆ ಚಿನ್ನದ ನೀರು ಎಲ್ಲು ತಾತಾಗಿದೆ ಹೊನ್ನಿನದೇರು ಕೆಾರತಿ ಉಷೆ ತಂದಿಯಳು ಮಾಣಿಕಾರತಿ ಉಷೇ ತಂದಿಯಳು ಕಾಮ ತೇ ಕಿನ್ನೂ ತಾಯ ತಾಮ ತಡೆ ಕಿನ್ನೋ ತಾಯ ಪೂಜಿ ಚಂದ ಮೊದಲ

ಬಂದವರಿದ ನೆ ಬೇಡವು ನೇಡವು ನಿನ್ನ ದಯವು ಬೇಡುವೆ ಅಮ್ಮ ನಿನ್ನ ಪಾದ ಕಮಲಕ್ಕೆ ಬಂದಿಯಾಗಿ ಎರಗುವೆ ಪುಷ್ಪವಾಗಿ ನಿನ್ನ ಪಾದ ಮೂಲ ಸೇರುವೆ ಅಮ್ಮ ಅಮ್ಮ ಸತ್ಯಮಾನದಿಸಲುವೆ ನನ್ನ ಅಮ್ಮ ಅಮ್ಮ ಬಡಲು ಮೀರಿವಾ ಜಗದು ನಿನಯಾ ಮಹಿಮೆಯ ಪೊಗಾಳುವೆ ಜಗದುಳು ನಿಿನಯಾ ಮಹಿಮೆಯ ಪೊಗಾಳುವೆ ಪುರಂಧರ ವಿಠ್ಠಲ ಪುರಂಧರ ವಿಠ್ಠಲ ಪುರಂಧರ ವಿಠಲ ಈ ಭಾರೋ ಯಾದವನೀ ಭಾರು ಯಾದವನೀ ಭಾರ

ಕೈಯಲ್ಲಿ ಕೊಡಲು ಕುಸಿದ ಶ್ರೀ ಕಂಡ ಮಯುಳಗಮ್ಮ ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ ವಾಸುದೇವ ಬಂದ ಕಂಡಿರೇನೇ ವಾಸುದೇವ ಬಂದ ಕಂಡಿರೇನೇ ಅಮ್ಮ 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 ನಿಮ್ಮ ಮನೆಗಳಲ್ಲಿ ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗಣ मारंगना हाँ नाम मरंगना हांदी में नाम मारंगना हंडी कमला प्रद चावा हन मुनि जनक मुची का वहा मुनिजन देवा ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ ಮೊದಲಿ ನಿನ್ನಯ ಪಾದವ ತೋರು ಮೋದರಿ ನಿನ್ನಯ ಪಾದ ತೋರೋ ಮೋದರಿ ನಿನ್ನಯ ಪಾದ ತೋರು ಸಾಧು ಬಂದಿದ್ದನೇ ಆಧಾರದಿಂದಲಿ ಸಾಧು ಬಂದಿದನೇ ಆಧಾರ ಹಿಂದಲಿ ಗಜವದನ ಬೇಡುವೆ ಗೌರಿ ತನಗ ಗಜವದನ ಬೇಡುವೆ ಸರಸಿ ಜನಾ ಬದ್ರಿ ಪುರಂದರ ವಿಷಲನ ಸರಸಿ ಜನಾ ಬದ್ರಿ ಹಾಡುದರ ಗಡ ನೀಡುತ್ತಾಗಲಿ ಹಾಡುತ್ತವರ ಗಡ ನೀಡುತ್ತ ಜಾಗಲಿ ಬೇಡಿದವರಿಗೆ ಸಾಧವನೇ ಡೋಸ ಬೇಡಿದವರಿಗೆ ಸಾಧವನೇ ಡೋಸ ಹಾಡುದ ನಲಿನಲ್ಲಿ समा करो यम ताए मरया कर दर वो यम गो साए मरे आ राजा से राजेश्वरी ताय मुकामिके राजरा ये जनेय ताय मुकामिके दशरीय सतावा परिवार रोन्दे बसे संत सिलुवा चिल्लीगणम्मा बुद्धगणशाव सिलुवा चिल्लीगणम्मा बुद्धगणशाव निलु मे तुिरल सदना नििरल सदना आनन्द दन क्षमा हनुगेमे नि वदनबिन्द हनुगे मदनार विन्द

अड उड मु कन्द चलु चलिगण मुदु गण श्यामािडलु सदना आनन्द घनश्यामा ನಿಲವರ್ಣನೆ ನನ ನಿನ್ನ ನ ಗುಮ ಚಂದ ನೀಲವರ ನನ ನಿನ್ನ ಗುಮಗ ಚಂದ ಬಾಲಗೋಪಾಲರ ಬಡ ಬಂದ ಬಾಲಗೋಪಾಲರ ಬಂದ நடிபாட்ட தும்பிதா முது கண்ட அடுத்த கண்டபா சென்னி முதுமா தும்பிதலு சதனா ஆனந்தத மான ஆனந்தத மாணமா